ಆಲಾಪುರ್ ವಲಯದ 297 ಪರೀಕ್ಷೆ ವಿದ್ಯಾರ್ಥಿಗಳು, 6 ಗೈರು. 10ನೇ ತರಗತಿ ಪರೀಕ್ಷೆ ಬರೆಯುವ ಮಕ್ಕಳ ಸ್ವಾಗತ ಸಮಾರಂಭ ಮಸ್ಕಿ ತಾಲೂಕಿನ ಆಲಾಪುರ ಗ್ರಾಮದಲ್ಲಿ ದಿನಾಂಕ 21-3-2025 ಶುಕ್ರವಾರ ಬೆಳಗ್ಗೆ 8:30ಕ್ಕೆ ಮಾರ್ಚ್ 2025ರ ಮುಖ್ಯ ಪರೀಕ್ಷೆ-1ಕ್ಕೆ ಪ್ರಥಮ ಭಾಷೆ ಕನ್ನಡ ಆಗಮಿಸುವ 10ನೇ ತರಗತಿ ಮಕ್ಕಳಿಗೆ ಸ್ವಾಗತಿಸಿದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಎಸ್ಡಿಎಂಸಿ ಮತ್ತು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಶ್ರೀ ಬಸವರಾಜಪ್ಪ ಗೌಡ ಪಾಟೀಲ್, ಹಳೆಯ ವಿದ್ಯಾರ್ಥಿಗಳ ಸಂಘ ಮತ್ತು ಶಾಲಾ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಹಾಲಾಪುರ ಉಪಸ್ಥಿತರಿದ್ದರು. ಹಾಲಾಪುರ ವಲಯಕ್ಕೆ ಬರುವಂತಹ 6 ಪ್ರೌಢಶಾಲಾ ಅಂದರೆ ಹೆಚ್ಚು ಮಕ್ಕಳು ಹಾಜರು ಇದ್ದರು. ಪರೀಕ್ಷಾ ಕೇಂದ್ರದಲ್ಲಿ ಒಟ್ಟು 297 ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು, 6 ವಿದ್ಯಾರ್ಥಿಗಳು ಗೈರು ಎಂದು ಪರೀಕ್ಷಾ ಅಧೀಕ್ಷಿತ ಅಧಿಕಾರಿ ಸುಭಾಷ್ ಸಿಂಗ್ ಹಾಗೂ ಶಿವ ಸಾಲಿಮಠ NKS ಸುದ್ದಿವಾಹಿನಿ ಮಸ್ಕಿ ಇವರಿಗೆ ತಿಳಿಸಿದ್ದಾರೆ.